ಮಡಿಕೇರಿಯ ಬೀದಿ ದೀಪಗಳ ನಿರ್ವಹಣೆಗೆಂದೇ ನಗರಸಭೆಯು ಗುತ್ತಿಗೆ ನೀಡುತ್ತದೆ. ಮಾಸಿಕ 1.5 ಲಕ್ಷ ರೂಪಾಯಿಗಳನ್ನು ಗುತ್ತಿಗೆದಾರರಿಗೆ ನೀಡಲಾಗುತ್ತಿದೆ. ನಗರಸಭೆ ಮತ್ತು ಗುತ್ತಿಗೆದಾರರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದರೆ ನಗರದಲ್ಲಿ ಬೀದಿ ದೀಪಗಳ ಸಮಸ್ಯೆಯೇ ಇರುತ್ತಿರಲಿಲ್ಲ. ಪ್ರತಿ ತಿಂಗಳು ಬೀದಿ ದೀಪಗಳ ನಿರ್ವಹಣೆಗೆಂದೇ ಲಕ್ಷಾಂತರ ಹಣ ನೀಡಲಾಗುತ್ತಿದ್ದರೂ ಇಂದಿಗೂ ನಗರದ ಅಲ್ಲಲ್ಲಿ ಸಮಸ್ಯೆ ತಲೆದೋರುತ್ತಲೇ ಇರುತ್ತದೆ. ಜನದಟ್ಟಣೆಯ ರಾಜಾಸೀಟು ರಸ್ತೆಯಲ್ಲಿ ಕತ್ತಲಾವರಿಸಲು ಇದೇ ಅವ್ಯವಸ್ಥೆ ಕಾರಣ. ಮಡಿಕೇರಿಗೆ ಬರುವಾಗ ಟಾರ್ಚ್ ಹಿಡಿದುಕೊಂಡು ಬನ್ನಿ ಎಂಬ ಚಿತ್ತಾರದ ವರದಿಯ ಬೆನ್ನಲ್ಲೇ ನಗರಸಭೆ ಬೀದಿ ದೀಪಗಳನ್ನು ದುರಸ್ತಿ ಮಾಡಿದೆ. ಇದೀಗ ರಾಜಾಸೀಟು ರಸ್ತೆಯಲ್ಲಿ ದೀಪಗಳು ಉರಿಯುತ್ತಿವೆ. ದುರಸ್ತಿಯಾದ ಬಲ್ಬ್ಗಳನ್ನು ಬಿಚ್ಚಿ ಹೊಸ ಬಲ್ಬ್ಗಳನ್ನು ಅಳವಡಿಸಲಾಗಿದೆ. ಈವರೆಗೂ ವಿದ್ಯುತ್ ದೀಪಗಳ ಬಲ್ಬ್ ಕೆಟ್ಟು ಹೋಗಿದ್ದರೂ ಗುತ್ತಿಗೆದಾರರ ಗಮನಕ್ಕೆ ಬರಲೇ ಇಲ್ಲ. ಶನಿವಾರ ರಾಜಾಸೀಟು ರಸ್ತೆಗೆ ದೌಡಾಯಿಸಿದ ಗುತ್ತಿಗೆದಾರರು ಕಂಬಗಳಿಗೆ ಏರಿ ಅವ್ಯವಸ್ಥೆಯನ್ನು ಸರಿಪಡಿಸಿದ್ದಾರೆ. ಬಹುತೇಕ ಎಲ್ಲಾ ಕಂಬಗಳಿಗೆ ಜೀವ ಬಂದಂತಾಗಿದ್ದು, ಪ್ರವಾಸಿಗರು ಮತ್ತು ಪಾದಚಾರಿಗಳ ಸಂಚಾರಕ್ಕೆ ನಗರಸಭೆ ಮತ್ತೆ ಅನುವು ಮಾಡಿಕೊಟ್ಟಿದೆ. ಜನರ ಪರವಾಗಿ ನಗರಸಭೆಯನ್ನು ಎಚ್ಚರಿಸಿದ ಚಿತ್ತಾರಕ್ಕೆ ನಾಗರಿಕರು ಧನ್ಯವಾದ ತಿಳಿಸಿದ್ದಾರೆ.